ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಗ್ರಹಸ್ಥಿತಿಯನ್ನು ಆಧರಿಸಿ ಇವರ ಈ ತಿಂಗಳ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ವೀಕ್ಷಕರೇ, ಇಂದಿನ ಈ ವಿಚಾರವನ್ನು ತಿಳಿದುಕೊಳ್ಳುವ ಮೊದಲು ನಿಮ್ಮಲ್ಲಿ ನಮ್ಮ ಮನವಿ, ವಿಡಿಯೋ ನೋಡ್ತಿರ್ತಕ್ಕಂತಹ ತಾವು ಪ್ರತಿಯೊಬ್ಬರು ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಬಹಳಷ್ಟು ಜನರಿಗೆ ತಲುಪಲು ಸಹಾಯವಾಗ್ತದೆ. ಮೊದಲಿಗೆ ಈ ವೃಶ್ಚಿಕ ರಾಶಿಯವರಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇರ್ತದೆ. ಇದು ಅವರಲ್ಲಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಲಕ್ಷಣ. ಇವರಿಗೆ ಆತ್ಮಸ್ಥೈರ್ಯ ಮತ್ತು ಧೈರ್ಯ ಇವೆರಡೂ ಹೆಚ್ಚಾಗಿರ್ತದೆ. ಯಾವುದೇ ಕೆಲಸವನ್ನಾದರೂ ಮಾಡಿ ಮುಗಿಸುವಂತಹ ಸ್ವಭಾವ ಮತ್ತು ಬುದ್ಧಿಶಕ್ತಿಯನ್ನು ಹೊಂದಿರ್ತಾರೆ. ಯಾವುದೇ ಕೆಲಸವನ್ನಾದರೂ ಮಾಡಬೇಕಾದ್ರೆ ಅದರ ಕೆಲಸದ ಮೇಲೆ ಆಸಕ್ತಿ ಮತ್ತು ಪೂರ್ಣ ಮನಸ್ಸಿನಿಂದ ಆ ಕಾರ್ಯವನ್ನು ಬೇಗನೆ ಮಾಡಿ ಮುಗಿಸುವಂತಹ ಗುಣ ಇವರಲ್ಲಿರ್ತದೆ. ಈ ವೃಶ್ಚಿಕ ರಾಶಿಯವರಿಗೆ ಈಗಿನ ಗ್ರಹ ಸ್ಥಿತಿಯನ್ನು ನೋಡಿದರೆ ಇವರಿಗೆ ಅರ್ಧಾಷ್ಟಮ ಶನಿ ಮುಗಿದಿದೆ. ಇದು ಸಂತೋಷಕರವಾದಂತಹ ವಿಷಯ. ವಿದ್ಯಾರ್ಥಿಗಳು, ಈ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಪ್ರಯತ್ನ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಸಮಯ ಬಹಳ ಅದ್ಭುತವಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಈ ಸಮಯ ಬಹಳ ಸೂಕ್ತವಾದದ್ದು ಅಂತಲೇ ಹೇಳಬಹುದು. ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರು ಅತಿ ಹೆಚ್ಚಾಗಿ ನಂಬಿಕೆ ಇಟ್ಟಿರ್ತಕ್ಕಂತಹ ಸ್ನೇಹಿತರಿಂದ ಅಥವಾ ಬಂಧುಗಳಿಂದ ಮೋಸ ಹೋಗತಕ್ಕಂತಹ ಅವಕಾಶಗಳಿವೆ. ಅರ್ಥವಾಯ್ತಲ್ಲ? ನೀವು ಯಾರನ್ನಾದರೆ ಅತಿ ಹೆಚ್ಚಾಗಿ ನಂಬಿರುವಿರೋ ಅಂತಹ ವ್ಯಕ್ತಿಗಳು, ಅದು ಸ್ನೇಹಿತರಾಗಿರಬಹುದು ಅಥವಾ ನಿಮ್ಮ ಬಂಧುಗಳಾಗಿರ್ಬೋದು, ಅವರ ಕೈಯಲ್ಲಿ ತಾವು ಮೋಸ ಹೋಗುವಂತಹ ಅವಕಾಶಗಳಿವೆ.
ಈ ಸಮಯದಲ್ಲಿ ನೀವು ಅಪರಿಚಿತ ವ್ಯಕ್ತಿಗಳ ಸ್ನೇಹವನ್ನು ಮಾಡುವುದಾಗಲಿ ಮತ್ತು ಸ್ನೇಹಿತರೊಂದಿಗೆ ಹೆಚ್ಚಿನ ವಿಶ್ವಾಸದಿಂದಿರುವುದು ಒಳ್ಳೆಯದಲ್ಲ. ಹಾಗೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂತಂದರೆ, ಪಂಚಮ ಸ್ಥಾನದಲ್ಲಿ ಶನಿ ನಡೆಯುತ್ತಿರೋದ್ರಿಂದ ನಾನು ಈಗಾಗಲೇ ತಿಳಿಸಿದ ಹಾಗೆ ಹೊಸ ಪರಿಚಯ, ಹೊಸ ವ್ಯಕ್ತಿಗಳ ಸ್ನೇಹ ಮಾಡದೇ ಇರತಕ್ಕಂಥದ್ದು ಅಥವಾ ಆ ವ್ಯಕ್ತಿಗಳಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ನೀವು ಯಾವುದೇ ವ್ಯಕ್ತಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು, ಅನಗತ್ಯ ಚರ್ಚೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ನಿಮಗೆ ಹೆಚ್ಚಿನ ಸಮಸ್ಯೆಗಳನ್ನು ತಂದುಕೊಡ್ತದೆ. ಹಾಗಾಗಿ ಸ್ನೇಹ ಸ್ನೇಹ ಮತ್ತು ಬಂಧುಗಳೊಂದಿಗೆ ವ್ಯವಹರಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ವೃಶ್ಚಿಕ ರಾಶಿಯ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಇದು ಒಳ್ಳೆಯ ಕಾಲವಾಗಿದ್ದು, ಉದ್ಯೋಗದಲ್ಲಿ ಹೆಚ್ಚಿನ ಲಾಭ ಗಳಿಸುವಂತಹ ಅವಕಾಶಗಳು ಮತ್ತು ಮೇಲ್ದರ್ಜೆಯಲ್ಲಿ I T ಕಂಪ್ನಿಗಳು, ಈ I T ಕಂಪ್ನಿಗಳಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೂ ಸಹ ವಿದೇಶ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಉದ್ಯೋಗದಲ್ಲಿ ನೀವು ಕೆಲಸ ಮಾಡ್ತಕ್ಕಂತಹ ಕಾರ್ಯಾಲಯ ಅಥವಾ ಕಚೇರಿಗಳಲ್ಲಿ ಉನ್ನತ ಮಟ್ಟಕ್ಕೆ ಇರತಕ್ಕಂತಹ ಸಾಧ್ಯತೆಗಳಿವೆ. ನಿಮ್ಮ ಮೇಲಾಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡಿತೀರಿ. ಆದರೆ ನಾನು ಈಗಾಗಲೇ ತಿಳಿಸಿದ ಹಾಗೆ ಯಾವುದೇ ಹೊಸ ಸ್ನೇಹವನ್ನು ಮಾಡಬಾರ್ದು ಮತ್ತು ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಸಹ ಅನವಶ್ಯಕ ಚರ್ಚೆ ಅಥವಾ ವಾದಗಳನ್ನು ಮಾಡಬೇಡಿ. ಇದರಿಂದ ನೀವು ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಹಾಗೆ ಇನ್ನು ವೃಶ್ಚಿಕ ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಮಿಶ್ರ ಫಲಗಳು ಕಾಣುವ ಸಾಧ್ಯತೆಗಳು ಹೆಚ್ಚಾಗಿದೆ. ಹಣಕಾಸಿಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಆದಾಗ್ಯೂ ಬರುವಂತಹ ಹಣಕ್ಕೆ ಸಂಬಂಧಿಸಿದ ಹಾಗೆ ಸ್ವಲ್ಪ ತಡವಾಗಿ ನಿಮ್ಮ ಕೈ ಸೇರುವ ಅವಕಾಶಗಳು. ಹಾಗೆ ಈ ತಿಂಗಳು ಸ್ವಲ್ಪ ಹೆಚ್ಚಿನ ಖರ್ಚುಗಳನ್ನು ಮಾಡಬೇಕಾದಂತಹ ಅನಿವಾರ್ಯ ಬರುವ ಸಾಧ್ಯತೆಗಳಿವೆ. ವ್ಯಾಪಾರ ಕ್ಷೇತ್ರದಲ್ಲಿ ಹೊಸದಾಗಿ ಹೂಡಿಕೆ ಮಾಡಲು ಬಯಸ್ತಕ್ಕಂಥವರಿಗೆ ಜೂನ್ ಒಂಬತ್ತರಿಂದ ಹದಿನೇಳನೇ ದಿನಾಂಕದವರೆಗೂ ಶುಭ ಸಮಯ ಆಗಿರ್ತದೆ. ಈ ಸಮಯದಲ್ಲಿ ಹೂಡಿಕೆ ಮಾಡಿದರೆ ಹಣ ನಿಮಗೆ ಹೆಚ್ಚು ಲಾಭ ತಂದು ಕೊಡ್ತಕ್ಕಂತಹ ಅವಕಾಶಗಳಿವೆ. ವೃಶ್ಚಿಕ ರಾಶಿಯವರು ಈ ಸಮಯ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲು ಪ್ರಯತ್ನಿಸುತ್ತಿದ್ದರೆ ನೀವೊಬ್ಬರೇ ನಿಮ್ಮ ಹೂಡಿಕೆಯಿಂದ ಪ್ರಾರಂಭಿಸಲು ಯಾವುದೇ ಸಮಸ್ಯೆ ಇಲ್ಲ. ಆದರೆ ಮತ್ತೊಬ್ಬ ವ್ಯಕ್ತಿಯನ್ನು ನಿಮ್ಮ ವ್ಯಾಪಾರದಲ್ಲಿ ಪಾಲುಗಾರರನ್ನಾಗಿ ಮಾಡಿಕೊಂಡು ಹೊಸದಾದ ವ್ಯವಹಾರಗಳನ್ನು ಮಾಡಬೇಡಿ. ಪಾಲುದಾರರು ಅಂದರೆ ಪಾರ್ಟ್ನರ್ಶಿಪ್.
ಅಂದರೆ ಪಾರ್ಟ್ನರ್ಶಿಪ್ನೊಂದಿಗೆ ನಿಮ್ಮ ಯಾವುದೇ ವ್ಯವಹಾರಗಳನ್ನು ಮಾಡದೇ ಇರತಕ್ಕಂಥದ್ದು ಒಳ್ಳೆಯದು. ಇನ್ನುಳಿದಂತೆ ವೃಶ್ಚಿಕ ರಾಶಿಯವರು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ವಹಿಸುವುದು ಸೂಕ್ತ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿನ ಏರುಪೇರಾಗ್ತಕ್ಕಂತಹ ಮುನ್ಸೂಚನೆ ಕಂಡಲ್ಲಿ ತಕ್ಷಣ ಸ್ಪಂದಿಸಬೇಕು. ಕೂಡಲೇ ವೈದ್ಯರನ್ನ ಸಂಪರ್ಕಿಸುವುದು ಸೂಕ್ತ. ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಹೃದಯ ಸಂಬಂಧಿತ ಮತ್ತು ವೃಶ್ಚಿಕ ರಾಶಿಯ ಪುರುಷರಿಗೆ ಚರ್ಮ ಸಂಬಂಧಿತ ವ್ಯಾಧಿಗಳು ಕಾಣಿಸುವಂತಹ ಅವಕಾಶಗಳಿವೆ. ಇವುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರು ಹೊಸ ವಾಹನ ಖರೀದಿ, ಭೂಮಿ ಖರೀದಿ ಮಾಡಲು ಬಯಸುವವರಿಗೆ ಜೂನ್ ಹದಿನೆಂಟರಿಂದ ಇಪ್ಪತ್ನಾಲ್ಕರ ಮಧ್ಯಕಾಲ ಶುಭದಾಯಕವಾಗಿದೆ. ಭೂಮಿ ಖರೀದಿ ಅಥವಾ ಹೊಸ ವಾಹನ ಖರೀದಿ ಮಾಡ್ತಕ್ಕಂಥವ್ರಿಗೆ ಜೂನ್ ಹದಿನೆಂಟರಿಂದ ಇಪ್ಪತ್ನಾಲ್ಕು ಈ ಒಂದು ವಾರದ ಸಮಯ ನಿಮಗೆ ಬಹಳ ಶುಭದಾಯಕವಾದಂತಹ ಕಾಲ. ವೃಶ್ಚಿಕ ರಾಶಿಯವರ ಕೌಟುಂಬಿಕ ವಿಚಾರವೆಂದರೆ ಈ ಸಮಯ ಕುಟುಂಬ ಸದಸ್ಯರೆಲ್ಲರಿಂದ ಪ್ರೀತಿ ಗೌರವ ಪಡೆಯುತ್ತೀರಿ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲೂ ನೀವು ಜಯ ಗಳಿಸಬೇಕಾದ್ರೆ ನಿಮ್ಮ ಕುಟುಂಬ ಸದಸ್ಯರ ಪ್ರತಿಯೊಬ್ಬರ ಸಹಕಾರ ನಿಮ್ಮ ಬೆನ್ನೆ ಹಿಂದೆ ಇರ್ತದೆ. ಯಾವುದೇ ಕೆಲಸ ಕೈಗೊಳ್ಳುವ ಮೊದಲು ತಂದೆ ತಾಯಂದಿರ ಆಶೀರ್ವಾದ ಮತ್ತು ನಿಮ್ಮ ಕುಲದೇವರ ಆಶೀರ್ವಾದ ಪಡೆಯೋದ್ರಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳು ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ವೀಕ್ಷಕರೇ, ಈ ಜೂನ್ ತಿಂಗಳು ವೃಶ್ಚಿಕ ರಾಶಿಯವರು ದೂರ ಪ್ರಯಾಣ ಮತ್ತು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಖರ್ಚುಗಳು ಕಾಣುವಂತಹ ಸಾಧ್ಯತೆಗಳಿವೆ. ಖರ್ಚನ್ನು ನಿಮ್ಮ ಹತೋಟಿಯಲ್ಲಿಟ್ಕೊಂಡು ವ್ಯವಹರಿಸೋದು ಒಳ್ಳೆಯದು. ಅನಿವಾರ್ಯ ಸಮಯದಲ್ಲಿ ಖರ್ಚನ್ನು ಮಾಡಲೇಬೇಕಾದಂತಹ ಸಮಯ ನೋಡಿಕೊಂಡು ಅನಗತ್ಯ ಖರ್ಚಿನ ಮೇಲೆ ಸ್ವಲ್ಪ ಗಮನವಿಡಿಸೋದು ಒಳ್ಳೆಯದು. ಇನ್ನು ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ಬಾಳ ಸಂಗಾತಿಯಿಂದಲೂ ಪ್ರತಿಯೊಂದು ಕಾರ್ಯಗಳಿಗೆ ಸಹಕಾರ ಇರ್ತದೆ. ನಿಮ್ಮ ಯಾವುದೇ ಸಮಯದಲ್ಲೂ ನಿಮ್ಮ ಜೊತೆಗಿದ್ದು ನಿಮ್ಮ ಧೈರ್ಯವು ನಿಮಗೆ ಇನ್ನೂ ಸ್ವಲ್ಪ ಧೈರ್ಯವನ್ನು ನೀಡ್ತಕ್ಕಂತಹ ಕಾರ್ಯವನ್ನು ಬಾಳ ಸಂಗಾತಿಯು ಸಹ ಮಾಡ್ತಾರೆ. ಒಟ್ಟಿನಲ್ಲಿ ಕುಟುಂಬ ಸದಸ್ಯರೆಲ್ಲರ ಸಹಕಾರ ನಿಮಗಿರ್ತದೆ. ವೀಕ್ಷಕರೇ, ವಿಡಿಯೋ ಲೈಕ್ ಮಾಡದೆ ಹೋಗಬೇಡಿ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.